ಎಲ್ಲರಿಗೂ ನಮಸ್ಕಾರ. ನೋಡಿ, ಮರೆತುಹೋದ ಮಹಾಸಾಮ್ರಾಜ್ಯ ವಿಜಯನಗರ. ನೀವು ತುಂಬಾ ಜನ ಕೇಳ್ತಾ ಇದ್ರಿ ಯಾವ ಪುಸ್ತಕ ಇದು, ಯಾವ ಪುಸ್ತಕ ಅಂತ. ಈ ಪುಸ್ತಕ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ, ಇನ್ನೊಂದ್ಸಲಿ ರಾಬರ್ಟ್ ಸೆವೆಲ್ ಬರೆದಿರುವಂಥದ್ದು, ಸದಾನಂದ್ ಕನವಳ್ಳಿ ಅವರು ಕನ್ನಡಕ್ಕೆ ತಂದಿರುವಂಥದ್ದು ಮರೆತುಹೋದ ಮಹಾಸಾಮ್ರಾಜ್ಯ ವಿಜಯನಗರ. ಇದು ನಿಮ್ಮಲ್ಲಿ ಇರಬೇಕಾದಂಥ ಪುಸ್ತಕ. ಇದ್ರ ಜೊತೆಗೆ ಕನ್ನಡದ ಸಾಹಿತ್ಯಾಸಕ್ತರ, ಇತಿಹಾಸಾಸಕ್ತರ ಮನೆಯಲ್ಲಿ ಕರ್ನಾಟಕ ಚರಿತ್ರೆ, ಇದು 9 ವಾಲ್ಯೂಮ್ ಇದೆ. ಹಂಪಿ ಯೂನಿವರ್ಸಿಟಿಲಿ ಡಿಸ್ಕೌಂಟೆಡ್ ಪ್ರೈಸ್ನಲ್ಲಿ ಸಿಗುತ್ತೆ ಇದು, ನೀವು ತಗೊಳ್ಳಿ. 9 ವಾಲ್ಯೂಮ್ ಇದೆ. ಸಮಗ್ರ ಕರ್ನಾಟಕ ಚರಿತ್ರೆ, 2000 ವರ್ಷಗಳ ಇತಿಹಾಸ, ಅಜಮಾಸು ಒಂದು 9000 ಪುಟ ಇದೆ ಇದು. <laughs> ಒಂದೊಂದು ಪುಸ್ತಕ ಈ ಥರ ಇದೆ ರೀ. ಹಾಗಾಗಿ ಸೊ ಇದು ಸಂಪುಟ, 5ನೇ ಸಂಪುಟದಲ್ಲಿ, 3ನೇ ಸಂಪುಟದಲ್ಲಿ ವಿಜಯನಗರದ ಬಗ್ಗೆ ಸಂಪೂರ್ಣ ವಿಜಯನಗರ ಚರಿತ್ರೆ ಇದೆ. ಇದನ್ನು ಸಂಪೂರ್ಣ ವಿಜಯನಗರ ಚರಿತ್ರೆ ಇದೆ. ಈ ರಾಬರ್ಟ್ ಸೆವೆಲ್ ಏನು ಬರೀತಾನೆ ಅನ್ನೋದ್ರ ಮೇಲೆ ಮತ್ತೆ ಇದ್ರ ಏನು ನಮ್ಮ ಇತಿಹಾಸಕಾರರು ಏನು ಬರೀತಾರೆ ಅನ್ನೋದನ್ನು ನೋಡೋಣ ಅಲ್ವಾ? ಸೊ ಎಲ್ಲಾನು ವಿಜಯನಗರ ಅಂದಮೇಲೆ ಎಲ್ಲ ಯಾರ್ಯಾರು ಏನೇನು ಬರೆದಿದ್ದಾರೆ ಎಲ್ಲಾನು ನೋಡ್ಕೊಂಡು ಹೋಗ್ಬೇಕು. ಈಗ ನಮ್ಮವ್ರು ಏನು ಬರೆದಿದ್ದಾರೆ ಅದನ್ನು ನೋಡ್ಕೊಂಡು ಹೋಗೋಣ. ರಾಬರ್ಟ್ ಸಿವೆಲ್ದನ್ನು ಮುಂದುವರ್ಸಿದ್ದೀನಿ. ಇಲ್ಲಿವರೆಗೆ ನಾನು ಒಂದನೇ ಹರಿಹರ, ಬುಕ್ಕ ಬಂದ್ರು, ಏನೇನು ಮಾಡಿದ್ರು ಅಂತಲೂ ಸಹ ಹೇಳಿದ್ದೀನಿ. ಈಗ ನಮ್ಮವ್ರು ಏನು ಬರೆದಿದ್ದಾರೆ ಅದನ್ನು ಹೇಳೋಣ. ನೋಡಿ, ಇವ್ರೇನು ಬರೀತಾರೆ, ರಾಜ್ಯ ಸ್ಥಾಪನೆ ಕೀರ್ತಿಯು ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕ ಎಂಬ ಇಬ್ಬರು ಸಹೋದರರಿಗೆ ಸಲ್ಲುತ್ತೆ. ಗೊತ್ತಿದೆ, ಇವರು ಸಂಗಮನ ಮಕ್ಕಳು. ಇವ್ರ ತಂದೆ ಹೆಸರು ಸಂಗಮ, ಹಾಗಾಗಿ ಈ ವಂಶಕ್ಕೆ ಸಂಗಮ ವಂಶ ಅಂತ ಹೆಸರು ಬಂತು. ಸಂಗಮ, ಸಾಳುವ, ತುಳುವ, ಅರವೀಡು ಅಂತಿದೆಯಲ್ಲ, ಸಂಗಮ ವಂಶ ಅಂತ ಹೆಸರು ಬಂದಿದ್ದು ಹಕ್ಕಬುಕ್ಕರ ತಂದೆಯ ಹೆಸರು ಸಂಗಮ, ಹಾಗಾಗಿ ಇದಕ್ಕೆ ಸಂಗಮ ವಂಶ ಅಂತ ಹೆಸರು ಬಂತು. ಸಾಮ್ರಾಜ್ಯದ ಭವ್ಯತೆಯು 1336ರಿಂದ 1565ರವರೆಗೆ ಇತ್ತು. 220 ವರ್ಷಗಳು ಬಹುದೀರ್ಘವಾದಂಥ ವೈಭವೋಪೇತವಾದಂಥ ವಿಜಯನಗರದ ಅವಧಿ. ಆಮೇಲೆ ಅದರ ಘನತೆ ಕಡಿದು ಹೋಗಿ 17ನೇ ಶತಮಾನದವರೆಗೂ ಕುಟುಕು ಜೀವ ಉಳಿಸ್ಕೊಂಡಿತ್ತು. ಆಮೇಲೆ 1681ರಲ್ಲಿ ಕೊನೆಯ ರಾಜನು ಕೊನೆಯ ಉಸಿರೆಳೆದುವರೊಂದಿಗೆ ಈ 4 ರಾಜವಂಶಗಳು ಅಳಿದವು ಅಂತ ಬರೀತಾರೆ. ಆಯ್ತಾ? ಈಗ ನೋಡಿ, ಇಲ್ಲಿ ಒಂದನೇ ಹರಿಹರನಿಗೆ ನಾಲ್ವರು ತಮ್ಮಂದಿರು. ಒಂದನೇ ಹರಿಹರ, ನೀವು ಶನಿವಾರ ನೋಡಿದ್ರಲ್ಲ ಒಂದನೇ ಹರಿಹರನ ಎಪಿಸೋಡು, ಅವನು 1336ರಿಂದ 56ರವರೆಗೆ, 36, 20, 56, 20 ವರ್ಷ ರಾಜ್ಯ ಆಳ್ತಾನೆ. ಅವನಿಗೆ 4 ಜನ ತಮ್ಮಂದ್ರು. ಒಂದನೇ ಬುಕ್ಕ, ಹಕ್ಕ, ಇವನು ಹರಿಹರ ಅಂದ್ರೆ ಹಕ್ಕ, ಒಂದನೇ ಬುಕ್ಕ ಬುಕ್ಕರಾಯ, ಕಂಪಣ, ಮಾರಪ್ಪ ಮತ್ತು ಮುದ್ದಪ್ಪ. ಇವುಗಳಲ್ಲಿ ಮೊದಲನೆಯವನು ಒಂದನೇ ಬುಕ್ಕ ಹರಿಹರನ ಜೊತೆ ರಾಜ್ಯ ವಿಸ್ತರಣೆಯಲ್ಲಿ ಪಾಲ್ಗೊಂಡ ಇವನು. ಹಾಗಾಗಿ ಅವನಿಗೆ ಹೊಯ್ಸಳ ಬಲ್ಲಾಳನ ಮೂರನೇ ಬಲ್ಲಾಳನ ಅನುಗ್ರಹವಿತ್ತು. ಇದು ಬಹಳ ಇಂಪಾರ್ಟೆಂಟ್. ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳನ ಅನುಗ್ರಹ ಇತ್ತು. ನಾನು ಈ ಮುಂಚೆಯಿಂದನೂ ವಿಡಿಯೋಗಳಲ್ಲೂ ಹೇಳಿದ್ದೀನಿ. ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳ ತನ್ನೊಂದಿಗೆ ಹೊಯ್ಸಳ ವಂಶದ ಕೊನೆಯಾಗಲಿದೆ ಅಂತ ಅವನಿಗೆ ಚೆನ್ನಾಗಿ ಅರಿವಿತ್ತು. 1343ರಲ್ಲಿ ಅವನು ಸಮಯಪುರಂನಲ್ಲಿ ಬರ್ಬರವಾಗಿ ಈ ಮಧುರೈ ಸುಲ್ತನೇಟ್ನ ಸೈನಿಕರಿಂದ ಕೊಲೆಯಾಗುವ ಮುಂಚೆ ಅವನು ತನ್ನ ಸಂಪೂರ್ಣ ಸಹಕಾರವನ್ನ ಈ ಹಕ್ಕಬುಕ್ಕರಿಗೆ ಕೊಟ್ಟಿದ್ದ. ವಿಜಯನಗರ ಸ್ಥಾಪನೆಯಲ್ಲಿ ಮೂರನೇ ವೀರಬಲ್ಲಾಳ ಅನ್ನೋದು ಅತಿ ದೊಡ್ಡ ಕೈವಾಡ.
ತನ್ನ ಸಂಪೂರ್ಣ ಸಹಕಾರವನ್ನು ಕೊಟ್ಟ ಅವನು ಹಕ್ಕಬುಕ್ಕರಿಗೆ. ಯಾಕೆಂದ್ರೆ ತನ್ನ ಮಕ್ಕಳು ಮುಂದೆ ಇದನ್ನು ಮುಂದುವರಿಸಲಾರರು, ಎಲ್ಲರ ಶಕ್ತಿ ಕುಂದಿ ಹೋಗಿದೆ ಅಂತ ಮೂರನೇ ವೀರಬಲ್ಲಾಳನಿಗೆ ಗೊತ್ತಿತ್ತು. ಹಾಗಾಗಿ ಅವನು ಹಕ್ಕಬುಕ್ಕರಲ್ಲಿ ತೇಜಸ್ಸನ್ನ, ಶಕ್ತಿಯನ್ನ, ಕ್ಷಾತ್ರವನ್ನ, ಅವರ ಅಭಿಲಾಷೆಯನ್ನ ಗುರುತಿಸಿ ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟ. ಹಾಗಾಗಿ ನೋಡಿ, ಇಲ್ಲಿ ಇವರು ಬರೆದಿದ್ದಾರೆ ಇತಿಹಾಸಕಾರರು, ಹರಿಹರನಿಗೆ ಮೂರನೇ ವೀರಬಲ್ಲಾಳನ ಅನುಗ್ರಹವಿತ್ತು. ಅವನು ತನ್ನ ಕಷ್ಟಕರವಾದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತನ್ನ ಮಗ ವಿರೂಪಾಕ್ಷ ಅಂದ್ರೆ ನಾಲ್ಕನೇ ಬಲ್ಲಾಳ ಪರಿಸ್ಥಿತಿಯನ್ನು ನಿಭಾಯಿಸಲು ತೀರಾ ಅಸಮರ್ಥ ಎಂದು ಮನಗಂಡು ತನ್ನ ಸಮಸ್ತ ಅಧಿಕಾರವನ್ನು ಹರಿಹರನಿಗೆ ಒಪ್ಪಿಸಿಬಿಟ್ಟನು. ನೋಡಿದ್ರ, ನಾ ಹೇಳಿದ್ದಲ್ವಾ? ತನ್ನ ಸಮಸ್ತ ಅಧಿಕಾರವನ್ನು ಹೊಯ್ಸಳರ 300 ವರ್ಷಗಳ ಏನು ವೈಭವವನ್ನೆಲ್ಲ ತಂದು ಹಕ್ಕಬುಕ್ಕರಿಗೆ ಧಾರೆ ಎರೆದು ಬಿಟ್ಟ, ಬೆಳ್ಳಿ ತಟ್ಟೆಯಲ್ಲಿ ಕೊಟ್ಟು ಕಣ್ರಿ. ನೋಡ್ರಿ ಹೇಗೆ ಧಮನಿ ಧಮನಿಯಲ್ಲಿ ಕನ್ನಡದ ರಕ್ತ ಹರಿಯುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಹೊಯ್ಸಳರಿಂದ ವಿಜಯನಗರಕ್ಕೆ ತನ್ನ ಸಮಸ್ತ ಅಧಿಕಾರವನ್ನು ಹರಿಹರನಿಗೆ ಒಪ್ಪಿಸಿಬಿಟ್ಟನು. 1342ರಲ್ಲಿ ಮೂರನೇ ವೀರಬಲ್ಲಾಳನು ಕಗ್ಗೊಲೆ ಆದಾಗ, ಅದನ್ನು ನಾನು ಹೇಳಿದ್ದು, ಕಗ್ಗೊಲೆ ಆಗ್ತಾನೆ. ಇಲ್ಲಿ ನಿಮಗೆ ಇದನ್ನು ಕೇಳಿದ್ರು, ಇಲ್ಲಿ ನಾನು ಇನ್ನೊಂದು ಕಥೆ ನಿಮ್ಗೆ ಹೇಳಲೇಬೇಕಿದು. ಮೂರನೇ ವೀರಬಲ್ಲಾಳ ಬಂದಿರೋದ್ರಿಂದ ಈ ಕಥೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಮೂರನೇ ವೀರಬಲ್ಲಾಳ ದ್ವಾರ ಸಮುದ್ರ ಮತ್ತು ಅರುಣ ಸಮುದ್ರ ಅಂತ ಎರಡು ರಾಜಧಾನಿಯನ್ನು ಇಟ್ಕೊಂಡಿದ್ದವನು. ದ್ವಾರ ಸಮುದ್ರ ಅಂದ್ರೆ ನಮ್ಮ ಹಳೆಬೀಡು, ಅರುಣ ಸಮುದ್ರ ಅಂದ್ರೆ ತಿರುವಣ್ಣಾಮಲೈ. ಅದೇ ಅರುಣ ಸಮುದ್ರ, ಅರುಣಾಚಲೇಶ್ವರ ಇದಾನಲ್ಲ, ಹಾಗಾಗಿ ಅದು ಅರುಣ ಸಮುದ್ರ. ಅವನು ಅಲ್ಲೇ ಕೂತ್ಕೊಂಡು ರಾಜ್ಯಭಾರ ಮಾಡ್ತಾ ಇದ್ದ. ಅವನಿಗೆ ಬಹುಕಾಲ ಮಕ್ಕಳಿರ್ಲಿಲ್ಲ. ಈ ವಿರೂಪಾಕ್ಷ ನಾಲ್ಕನೇ ಬಲ್ಲಾಳ ಏನಿದ್ದ, ಅವನು ಹುಟ್ಟೋದಕ್ಕೆ ಮುಂಚೆ ಬಹುಕಾಲ ಮಕ್ಕಳಿರ್ಲಿಲ್ಲ. ಅವನು ಅಪರಿಮಿತನಾದಂಥ ದೈವ ಭಕ್ತ, ಅರುಣಾಚಲೇಶ್ವರನ ಅಪರಿಮಿತವಾದಂಥ ಭಕ್ತ. ಮೂರನೇ ವೀರಬಲ್ಲಾಳನ ವಿಗ್ರಹ ಇದೆ ರೀ ತಿರುವಣ್ಣಾಮಲೈನಲ್ಲಿ, ನೋಡಿ ಇಲ್ಲಿ ಒಂದು ಗೋಪುರವನ್ನು ಸಹ ಕಟ್ಟಿಸಿದ್ದಾನೆ ಮೂರನೇ ವೀರಬಲ್ಲಾಳ ಅಲ್ಲಿ. ಕೃಷ್ಣದೇವರಾಯರು ಅತಿ ಎತ್ತರದ ಗೋಪುರ ಕಟ್ಟಿಸಿದ್ದಾರೆ, ಅದಾಮೇಲೆ ಮುಂದಕ್ಕೆ ಬಂದಾಗ ಹೇಳ್ತೀನಿ. ತಿರುವಣ್ಣಾಮಲೈನಲ್ಲಿ ಮೈಸೂರು ಮಹಾರಾಜರು ಒಂದು ಗೋಪುರ ಕಟ್ಟಿಸಿದ್ದಾರೆ. ಕನ್ನಡಿಗರ ಶೌರ್ಯ, ಕನ್ನಡಿಗರ ಹೆಮ್ಮೆ ವರ್ಣಿಸಲಸದಳ. ಮೂರನೇ ವೀರಬಲ್ಲಾಳನಿಗೆ ಬಹುಕಾಲ ಮಕ್ಕಳಿರ್ಲಿಲ್ವಲ್ಲ, ಅವನು ತಾನು ಪೂಜಿಸುತ್ತಿದ್ದಂಥ ಆರಾಧಿಸುತ್ತಿದ್ದಂಥ ಅರುಣಾಚಲೇಶ್ವರನನ್ನ ಕೇಳ್ತಾನೆ, ಅಯ್ಯ ಸ್ವಾಮಿ, ನಿನ್ನನ್ನ ಇಷ್ಟ ಆರಾಧಿಸ್ತೀನಿ, ಪೂಜಿಸ್ತೀನಿ, ನಿನ್ನನ್ನು ನನ್ನ ಎದೆ ಒಳಗಿಟ್ಕೊಂಡಿದ್ದೀನಿ, ನನಗೊಬ್ಬ ಮಗನನ್ನ ಕೊಡಕ್ಕಾಗ್ಲಿಲ್ವಲ್ಲ ನಿನಗೆ. ಇಂಥ ಅಪಾದನೆಯನ್ನ ಖುದ್ದು ಭಗವಂತನ ಮೇಲೆ ಮೂರನೇ ವೀರಬಲ್ಲಾಳ ಮಾಡ್ತಾನೆ. ಅವತ್ತು ಕನಸಿನಲ್ಲಿ ಈಶ್ವರ ಬಂದು ಹೇಳ್ತಾನೆ, ಅರುಣಾಚಲೇಶ್ವರ, ನಾನೇ ನಿನ್ನ ಮಗ ಅನ್ಕೋ, ನಾನೇ ನಿನ್ನ ಮಗ ಅನ್ಕೋ, ಇವತ್ತು ನಾನು ನಿನ್ನ ಮಗ, ಯೋಚನೆ ಮಾಡಬೇಡ ಅಂತ ಅವನಿಗೆ ಕನಸಾಗುತ್ತೆ ಮೂರನೇ ವೀರಬಲ್ಲಾಳನಿಗೆ. ಇವನು ನಾಳೆಯಿಂದ ನೆಮ್ಮದಿ ಆಗ್ಬಿಡ್ತಾನೆ. ಎಲ್ರಿಗೂ ಹೇಳ್ತಾನೆ, ಪ್ರಜೆಗಳಿಗೆ ಎಲ್ರಿಗೂ ಹೇಳ್ತಾನೆ, ಅವರು ಖುಷಿ ಪಡ್ತಾರೆ. ಖುದ್ದು ಅರುಣಾಚಲೇಶ್ವರ ಮಹಾರಾಜರ ಮಗ ಅಂದ್ರೆ ಸಾಮಾನ್ಯವೇ? ಸೊ ಅವನಿಗಾಗುತ್ತೆ, ಕಾಲಾನಂತರದಲ್ಲಿ ಮಗನೂ ಆಗ್ತಾನೆ. ಆದರೆ 1342ನಲ್ಲಿ ಇವನು ಈ ಮದುರೈ ಸುಲ್ತಾನೇಟ್ ಮೇಲೆ ಯುದ್ಧ ಮಾಡಿ ಗೆದ್ದು, ಮದುರೈ ಸುಲ್ತಾನರ ಮೇಲೆ ಯುದ್ಧ ಮಾಡಿ ಗೆದ್ದು ಅವರನ್ನ ಸೋಲಿಸಿ ಅವರನ್ನ ಕ್ಷಮೆ ಕೊಟ್ಟು ಬಿಟ್ಬಿಟ್ಟು ಇವನು ಸಮಯಪುರಂನಲ್ಲಿ ಬಂದು ತಾನು ತನ್ನ ಕ್ಯಾಂಪ್ನಲ್ಲಿ ರಾತ್ರಿ ಹೊತ್ತು ಕಳೆಯುತ್ತಿದ್ದಂಥ ಹೊತ್ತಿನಲ್ಲಿ ಮೋಸದಿಂದ ಇವನ ಮೇಲೆರಗಿದಂಥ ಮದುರೈ ಸುಲ್ತಾನೇಟ್ ಇವನನ್ನ ಕಗ್ಗೊಲೆ ಮಾಡಿಬಿಡ್ತಾರೆ. ಇವನ ಚರ್ಮವನ್ನು ಸುಲಿದು ಇವನ ರುಂಡ ಮುಂಡಗಳನ್ನು ಬೇರೆ ಮಾಡಿ ಮದುರೈ ಕೋಟೆ ಮೇಲೆ ಕಟ್ಟಿಬಿಡ್ತಾರೆ. ಎಂಥ ದುರಂತ ನೋಡಿ. ಮಹಾನ್ ದೊರೆ ಮೂರನೇ ವೀರಬಲ್ಲಾಳ, ನಾವು ಕನ್ನಡಿಗರೆಲ್ಲ ನೆನೆಯಲೇಬೇಕಾದಂಥ ದೊರೆ ಮೂರನೇ ವೀರಬಲ್ಲಾಳ, ಅವನನ್ನ ಬರ್ಬರವಾಗಿ ಕೊಲೆಗೊಯ್ದು ಕಗ್ಗೊಲೆ ಅಂತ ಇವರು ಅದಕ್ಕೆ ಮೂರನೇ ವೀರಬಲ್ಲಾಳ ಕಗ್ಗೊಲೆ ಆದಾಗ ಅಂತ ಇವರು ಅದಕ್ಕೆ ಬರೆದಿರೋದು. ಕಗ್ಗೊಲೆ ಮಾಡಿ ಅವನ ರುಂಡ ಮುಂಡಗಳನ್ನ ಬೇರೆ ಮಾಡಿ ಮದುರೈ ಕೋಟೆ ಮೇಲೆ ನೇತಾಕ್ಬಿಡ್ತಾರೆ. ಯಾರು? ಮದುರೈ ಸುಲ್ತಾನೇಟ್. ಇದನ್ನ ಈ ಕೊಲೆಯನ್ನ ನಡೆದಾಗ ಈ ಕಡೆ ಅರುಣಾಚಲೇಶ್ವರ ಸ್ವಾಮಿಗೆ ಉತ್ಸವ ನಡೀತಾ ಇರುತ್ತೆ. ತಕ್ಷಣ ವಿಚಾರ ಗೊತ್ತಾಗುತ್ತೆ ದೇವಸ್ಥಾನಕ್ಕೆ, ತಕ್ಷಣ ವಿಚಾರ ಗೊತ್ತಾಗುತ್ತೆ, ಮಹಾರಾಜರು ಕಗ್ಗೊಲೆ ಆದ್ರು, ಮೂರನೇ ವೀರಬಲ್ಲಾಳ ಮಹಾರಾಜರು ಕಗ್ಗೊಲೆ ಆದ್ರು. ಉತ್ಸವ ನಿಂತು ಹೋಗುತ್ತೆ. ಅರುಣಾಚಲೇಶ್ವರ ಮಹಾರಾಜರಿಗೆ ಮಗ ಅಂತ ಮಾತು ಕೊಟ್ಟಿದ್ನಲ್ಲ, ಖುದ್ದು ಅರುಣಾಚಲೇಶ್ವರ ದೇವಸ್ಥಾನದಿಂದ ಹೊರಗೆ ಬಂದು ತನ್ನ ತಂದೆಯಾದಂಥ ಮೂರನೇ ವೀರಬಲ್ಲಾಳನಿಗೆ ಶ್ರಾದ್ದವನ್ನ ಮಾಡ್ತಾನೆ. ಸರಿಯಾಗಿ ಕೇಳಿಸ್ಕೊಂಡ್ರಿ. ಖುದ್ದು ಭಗವಂತ ಅರುಣಾಚಲೇಶ್ವರ ದೇವರು ದೇವಸ್ಥಾನದಿಂದ ಹೊರಗೆ ಬಂದು ಮೂರನೇ ವೀರಬಲ್ಲಾಳ ಮಹಾರಾಜನಿಗೆ ಶ್ರಾದ್ದವನ್ನ ಮಾಡ್ತಾನೆ. ಇವತ್ತಿಗೂ 800 ವರ್ಷಗಳಾದರೂ ಇವತ್ತಿಗೂ ಈ ಕ್ಷಣಕ್ಕೂ ಮುಂದೆ ಫೆಬ್ರವರಿಯಲ್ಲಿ ಕೊನೆ ಅಮಾವಾಸ್ಯೆ, ಮಾಸಿ ಮಾಸಂ ಅಂತ ಕರೀತಾರೆ ಅವ್ರು ತಮಿಳ್ನವ್ರದ್ನ. ಫೆಬ್ರವರಿಯಲ್ಲಿ ಕೊನೆಯಲ್ಲಿ ಬರುವ ಹುಣ್ಣಿಮೆಯಲ್ಲಿ ನೀವು ಇವತ್ತಿಗೂ ಅರುಣಾಚಲೇಶ್ವರಕ್ಕೆ ಹೋಗಿ, ತಿರುವಣ್ಣಾಮಲೆಗೆ ಹೋಗಿ ಈ ಉತ್ಸವ ನಡೆಯುತ್ತೆ. ಅರುಣಾಚಲೇಶ್ವರ ದೇವರನ್ನ ಕರ್ಕೊಂಬರ್ತಾರೆ ಈಚೆಗೆ. ಕರ್ಕೊಂಬಂದು ಅಲ್ಲಿ ನದಿ ಹರಿತಿರುತ್ತೆ, ನದಿ ಪಕ್ಕ ಅವ್ರನ್ನ ಕೂರಿಸಿ ನೀವು ದೇವ್ರ ಮೇಲೆ ಅಭಿಷೇಕ ಮಾಡೋದನ್ನ ನೋಡಿದಿರಿ ಇಲ್ಲಿವರೆಗೆ? ದೇವರೇ ನದಿಯಲ್ಲಿ ಮುಳುಗೋದನ್ನ ನೋಡಿದ್ದೀರಾ? ಇಲ್ಲಿ ನೋಡ್ತೀರಾ ನೀವು? ಖುದ್ದು ಅರುಣಾಚಲೇಶ್ವರ ದೇವರು ಇಲ್ಲಿ ಮುಳುಗುತ್ತಾನೆ. 3 ಸರಿ ಮುಳುಗಿ ಎದ್ದು ಕೂತ್ಕೊಂಡು ದಡೆ ಮೇಲೆ ಅವ್ರನ್ನ ಕೂರಿಸಿ ಅಲ್ಲಿ ಪುರೋಹಿತರು ಅವ್ರ ಕೈಲಿ, ಅರುಣಾಚಲೇಶ್ವರ ದೇವ್ರ ಕೈಲಿ ಮಹಾರಾಜರಿಗೆ ಶ್ರಾದ್ದ ಮಾಡಿಸ್ತಾರೆ, ಪಿಂಡ ಇಡಿಸ್ತಾರ್ರಿ. ನೋಡ್ರಿ, ನಾವು ಮರೆತ್ಬಿಟ್ಟಿದೀವಿ ನಮ್ಮ ವೀರಬಲ್ಲಾಳ ಮಹಾರಾಜರನ್ನ. ತಮಿಳ್ನವ್ರು ಇನ್ನೂ ಜ್ಞಾಪಕ ಇಟ್ಕೊಂಡಿದ್ದಾರೆ. ನಮಗೆ ನಾಚಿಕೆ ಆಗ್ಬೇಕಲ್ವೇನ್ರಿ? ನಾವು ನೆನ್ಸ್ಕೋಬೇಕು ಮಹಾರಾಜರನ್ನ, ನಾವು ನೆನ್ಸ್ಕೋಬೇಕು. ನಮ್ಮ ಕನ್ನಡಿಗ ಮಹಾರಾಜನಿಗೆ ತಮಿಳುನಾಡಿನಲ್ಲಿ ಉನ್ನತ ಗೌರವ. ಅರುಣಾಚಲೇಶ್ವರ ದೇವರು ಅವನಿಗೆ ಶ್ರಾದ್ದವನ್ನ ಮಾಡಿ ಅಲ್ಲಿಂದ ದೇವಸ್ಥಾನದ ಮೇನ್ ಎಂಟ್ರಿಲಿ ಆ ದೇವ್ರ ಮೂರ್ತಿ ಹೋಗಲ್ಲ, ಚಿಕ್ಕ ಬಾಗ್ಲಲ್ಲಿ ಹೋಗ್ತಾರೆ. ಯಾಕೆಂದ್ರೆ ನಾವು ಸಾವಿಗೆ ಬಂದು ಮನೆಗೆ ಬಂದಾಗ ಸ್ನಾನ ಮಾಡ್ಕೊಂಡು ಒಳಗೆ ಹೋಗ್ತೀವಲ್ಲ, ಹಂಗೆ ಈ ಅರುಣಾಚಲೇಶ್ವರ ಉತ್ಸವ ಮೂರ್ತಿಯನ್ನ ಸಣ್ಣ ಬಾಗಿಲಿನಿಂದ ದೇವಸ್ಥಾನದ ಹೊರಭಾಗದಲ್ಲಿಟ್ಟು ಅಲ್ಲಿ ಅವ್ರಿಗೆ ಸ್ನಾನ ಮಾಡಿಸಿ ಮಡಿ ಉಡ್ಸಿ ಕೊನೆಗೆ ದೇವಸ್ಥಾನದೊಳಗೆ ಕರ್ಕೊಂಡು ಹೋಗ್ತಾರೆ. ಸೇಮ್ ಟು ಸೇಮ್ ಮನುಷ್ಯರು ಹೆಂಗ್ ಮಾಡ್ತಾರೆ ಆ ದೇವ್ರಿಗೂ ಹಂಗೆ ಮಾಡ್ತಾರೆ. ಇಡೀ ಜಗತ್ತಿನಲ್ಲಿ ಭಗವಂತ ಮನುಷ್ಯನೊಬ್ಬನ ಶ್ರಾದ್ದವನ್ನ ಮಾಡುವಂಥ ಕಾರ್ಯ ಯಾವ್ದಾರು ಇದ್ರೆ ಅದು ನಮ್ಮ ಮೂರನೇ ವೀರಬಲ್ಲಾಳ ಮಹಾರಾಜರು ಮತ್ತು ಅರುಣಾಚಲೇಶ್ವರ ದೇವರು.
ನೋಡ್ರಿ, ಎಂತೆಂಥ ಘಟನೆಗಳಿಗೆ ನಮ್ಮ ಇತಿಹಾಸ ಸಾಕ್ಷಿಯಾಗಿದೆ ನೋಡ್ರಿ. ಅಂತ ಅವನು ಗೊತ್ತಿತ್ತು. ಇದ್ರ ಎರಡು ವಿಡಿಯೋನು ನಾನು ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ವೀರ್ ಬಲ್ಲಾಳ್ ಮಹಾರಾಜರನ್ನ. ಈ ವಿಡಿಯೋನ ನಾನು ಅಲ್ಲೇ ಹೋಗಿ ಈಗ 2 ವರ್ಷ 3 ವರ್ಷದ ಹಿಂದೆ ಫೆಬ್ರವರಿನಲ್ಲಿ ನಾನು ಹೋಗಿ ಆ ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿ ನೀವು ಹೆಂಗೆ ನಡೆಯುತ್ತೇವೆಲ್ಲ ಅಂತ ನಾನು ಮಾಡಿದ್ದೀನಿ. ಅದರಲ್ಲಿ ಸಂಪೂರ್ಣವಾಗಿ ನಾನು ತೋರಿಸಿದ್ದೀನಿ, ಅದನ್ನು ನೋಡಿ ನೀವು. ಆ ಲಿಂಕ್ ಹಾಕ್ತೀನಿ. ಕೆಲವರು ನೀವು ಲಿಂಕ್ ಹಾಕೋದು ಮರೆತ್ಬಿಟ್ರಿ ಅಂದಿದ್ದಾರೆ, ಕ್ಷಮೆ ಇರಲಿ. ಇನ್ಮೇಲೆ ಆ ಲಿಂಕ್ ಹಾಕ್ತೀನಿ ನಾನು, ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ, ಆ ವಿಡಿಯೋನ ನೋಡಿ ನೀವು, ಆಯಿತಾ? ಸೊ ಆಗ ನಿಮಗೆ ಗೊತ್ತಾಗುತ್ತೆ ವೀರ್ ಬಲ್ಲಾಳ್ ಮಹಾರಾಜರು. ಅವನಿಗೆ ಗೊತ್ತಿತ್ತು ತನ್ನ ಮಗನಾದಂಥ ವಿರೂಪಾಕ್ಷ ಬಲ್ಲಾಳ ಇದನ್ನು ಮುಂದುವರಿಸಲಾರ ಅಂತ ಹೇಳಿ ಅವನು ಸಂಪೂರ್ಣವಾಗಿ ಹಕ್ಕಬುಕ್ಕರಿಗೆ ತನ್ನ ಸಹಾಯವನ್ನು ಮಾಡಿದಾಗ 1342ರಲ್ಲಿ ಮೂರನೇ ಬಲ್ಲಾಳನು ಕಗ್ಗೊಲೆಯಾದಾಗ ಆ ವರ್ಷವೇ ಸುಭದ್ರವಾಗಿ ವಿಜಯನಗರದ ತಳಹದಿಯನ್ನು ಹಾಕಲಾಯಿತು. ಅರ್ಥ ಆಯ್ತಾ? ಆ ವರ್ಷವೇ ಸುಭದ್ರವಾಗಿ ವಿಜಯನಗರ ತಳಹದಿಯನ್ನು ಹಾಕಲಾಯಿತು. ಆದರೆ 4 ವರ್ಷಗಳಲ್ಲಿ ಅಲ್ಲಾವುದ್ದೀನ್ ಬಹಮನಿ ಶಾ ಬಹಮನಿ ರಾಜ್ಯವನ್ನ ಸ್ಥಾಪನೆ ಮಾಡ್ದ. ಅದನ್ನು ನಾನು ನಿಮ್ಗೆ ಹೇಳ್ತೀನಿ ನೋಡಿ ಇಲ್ಲಿ ನೋಡಿ, ಇನ್ನೊಂದು ಪುಸ್ತಕ, ಇನ್ನೂ ಒಂದು ವಾಲ್ಯೂಮು. ಇದು ಸಂಪೂರ್ಣವಾಗಿ ವಿಜಯನಗರ ವೈಭವದಿಂದ ಮರೀತಿದ್ದಾಗ ಡೆಕ್ಕನ್ ಸುಲ್ತನೇಟ್, ಬಹುಮನಿಗಳು, ಆದಿಲ್ ಶಾಹಿಗಳು, ಬರೀದ್ ಶಾಹಿಗಳು, ನಿಜಾಂ ಶಾಹಿಗಳು ಹೇಗೆ ಹುಟ್ಟಿ ಬಂದ್ರು ಅಂತಾನು ವಿವರಿಸಿದ್ದಾರೆ ನೋಡಿ ಈ ಪುಸ್ತಕದಲ್ಲಿ. ಇದನ್ನು ನಾನು ನಿಮ್ಗೆ ಹೇಳ್ತೀನಿ, ಆಯ್ತಾ? 4 ವರ್ಷಕ್ಕೆ ಬಹುಮನಿ, ಸುಲ್ತಾನ್ ಆಫ್ ಬಹುಮನಿಗಳು ಅಂತೀವಲ್ಲ, ಅವರು ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅದಾದ 4 ವರ್ಷಗಳಲ್ಲಿ ಅಲ್ಲಾವುದ್ದೀನ್ ಬಹಮನ್ ಶಾ ಬಹುಮನಿ ರಾಜ್ಯವನ್ನು ಸ್ಥಾಪಿಸಿದನು. ಇಲ್ಲಿಂದ ಶುರುವಾಗುತ್ತೆ ಯುದ್ಧಗಳು. ನಮಗೂ ಈ ಡೆಕ್ಕನ್ ಸುಲ್ತನೇಟ್ಗೂ ಬರೋಬ್ಬರಿ 220 ವರ್ಷಗಳಷ್ಟು ಯುದ್ಧ, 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 ಯುದ್ಧ. ತಲೆ ಕೆಟ್ಟೋಗ್ಬೇಕು ನಮಗೆ ಅಷ್ಟು ಯುದ್ಧಗಳು, ಆಯ್ತಾ? 4 ವರ್ಷಗಳಲ್ಲಿ ಸ್ಥಾಪನೆ ಮಾಡ್ದ ಅಂತ ಆಯ್ತಾ? ಅವನು ಹರಿಹರನ ಮೇಲೆ ತನ್ನ ಸೇನಾ ಸಮೇತ ಮುಬಾರಕ್ ಖಾನ್ನನ್ನು ಕಳಿಸಿಕೊಟ್ಟನು. ನೋಡ್ರಿ, ಇವಕ್ಕೆ ಮಾಡಕ್ಕೆ ಬೇರೆ ಏನು ಕೆಲಸವಿರ್ಲಿಲ್ಲ ಆಗ ಜನಕ್ಕೆ. ಒಂದು ರಾಜ್ಯ ಸ್ಥಾಪನೆ ಮಾಡು, ಇನ್ನೊಬ್ಬನ ಮೇಲೆ ಯುದ್ಧಕ್ಕೆ ಹೋಗು. ಅದು ವ್ಯರ್ಥ ಸಾಹಸವಾಯಿತು, ಅದು ವ್ಯರ್ಥ ಸಾಹಸವಾಯಿತು. ಮುಬಾರಕ್ ಖಾನನು ಶರಣಾಗತನಾಗಬೇಕಾಯಿತು. ಆಮೇಲೆ ಸುಲ್ತಾನನೇ ಯುದ್ಧಕ್ಕೆ ಬಂದನು. ಅವನೂ ತನ್ನ ಸೋಲಿನ ಅಪಮಾನವನ್ನು ನುಂಗಬೇಕಾಯಿತು. ಯಾಕೆಂದ್ರೆ ಹರಿಹರ ಮತ್ತು ಬುಕ್ಕ ಕ್ಷಾತ್ರವನ್ನೇ ಎದೆಯಲ್ಲಿ ಧರಿಸಿ ಹುಟ್ಟಿದಂಥವರು ಸಂಗಮನ ಮಕ್ಕಳು. ಇವನನ್ನ ತಿದ್ದಿ ತೀಡಿ ಗುದ್ದಿ ಗುದುಮಿ ಸೋಲ್ಸ್ಬಿಟ್ರು ಮುಬಾರಕ್ ಖಾನ್ ಮತ್ತು ಸುಲ್ತಾನ್ ಬಹುಮನಿ ಇವರಿಬ್ಬರನ್ನು. ಒಂದೇನೇ ಹರಿಹರನು ಮುಂದೆ ಅವನ ವಂಶದ ಎರಡನೇ ದೇವರಾಯನವರೆಗೆ ಎಲ್ಲರೂ ಮಹಾಮಂಡಲೇಶ್ವರ ಎಂಬ ಬಿರುದನ್ನು ಧರಿಸಿದರು. ಇದನ್ನ ನಾನು ಅಲ್ಲೇ ಹೇಳಿದ್ದೀನಿ ಮೊನ್ನೆ, ಈ ರಾಬರ್ಟ್ ಸೆವೆಲ್ ಬರೆದ. ಇನಿಷಿಯಲಿ ಇವರು ಯಾರು ಅನ್ಕೊಂಡಿರ್ಲಿಲ್ಲ, ಆದರೆ ಇವರಿಗಿದ್ದಂಥ ರಾಜ್ಯ ವಿಸ್ತಾರ ಹೇಗಿತ್ತಪ್ಪ ಅಂದ್ರೆ ಮುಂದೆ ಅವರೆಲ್ಲ ತಮ್ಮನ್ನು ತಾವು ಮಹಾಮಂಡಲೇಶ್ವರ ಅಂತ ಕರ್ಕೊಂಡ್ರು.
ಪ್ರಾಂತೀಯ ರಾಜ್ಯಪಾಲನಾಗಿರುವ ಅಧೀನ ಪದವಿಯನ್ನು ಅದು ಸೂಚಿಸುತ್ತಿತ್ತು. Is governor ಅಂತ. ಮುಂದೆ ಅವರು ಅದನ್ನು ಒಂದು ವಿಶೇಷ ಸವಲತ್ತು ಎಂದು ಸ್ವೀಕರಿಸಿದರು. ಮೂಲಭೂತವಾಗಿ ಅವರೆಲ್ಲ ಹೊಯ್ಸಳರ ಮೂರನೇ ವೀರಬಲ್ಲಾಳನಿಗೆ ರಾಜ್ಯ ನಿಷ್ಠೆಯನ್ನು ತೋರಿಸಬೇಕಾಗಿತ್ತು. ಯಾಕೆಂದ್ರೆ ಹೊಯ್ಸಳರ ಸಾಮಂತರಾಗಿ ಇವರು ಎಮರ್ಜ್ ಆದ್ರು ಅಂತ ನಾನು ಬರೆದಿದ್ದೀನಿ. ಆದರೆ ಹೊಯ್ಸಳರ ರಾಜ ಮೂರನೇ ವೀರಬಲ್ಲಾಳ ತೀರ್ಕೊಂಬಿಟ್ಟಿದ್ನಲ್ಲಪ್ಪ. ಹಾಗಾಗಿ ಶೃಂಗೇರಿ ಧರ್ಮಗುರುಗಳು ಇವರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡ್ತಾ ಇದ್ರು. ಆಯ್ತೆ, ಇವರು ಸಂಗಮ ವಂಶದ ಕುಟುಂಬ ಪುರೋಹಿತರಾಗಿರ್ಬಹುದು ಅಂತ ಭಾವಿಸಬಹುದು. ಹಂಪಿಯ ವಿರೂಪಾಕ್ಷ ದೇವ ಇವರ ಮನೆತನದ ದೇವರು. ಇದು ಬಹಳ ಇಂಪಾರ್ಟೆಂಟ್. ಹಂಪಿಯ ವಿರೂಪಾಕ್ಷ ತುಂಬ ಹಳಬ, ಕಾಲಾತೀತನಾದಂಥವನು. ಕಾಶಿ ವಿಶ್ವನಾಥ ಹೇಗೆ ಕಾಲನೇ ಇಲ್ಲದಂಥವನು ಅಂತೀವೋ, ಹಂಪಿಯ ವಿರೂಪಾಕ್ಷನನ್ನು ನಾವು ಕಾಲಾತೀತನ, ಕಾಲಕ್ಕೆ ಅತೀತನಾದಂಥವನು ಅಂತ ನಾವು ಹೊಗಳ್ತೀವಿ. ಇವರ ರಾಜ ಅನೇಕ ಶಾಸನಗಳಲ್ಲಿ ರಾಜನ ಸಹಿ ಮುದ್ರೆ ಶ್ರೀ ವಿರೂಪಾಕ್ಷ ಅಂತ ಇದೆ. ವಿಜಯನಗರ ಕಾಯಿನ್ಸ್ ಅಲ್ಲಿ ನೀವು ನೋಡಿದ್ರೆ ಶ್ರೀ ವಿರೂಪಾಕ್ಷ ಅಂತ ಇನಿಷಿಯಲ್ ಆಗಿರೋದು. ಯಾವುದೇ ರಾಜನ ಹೆಸರು ಇರ್ತಿರ್ಲಿಲ್ಲ, ವ್ಯಕ್ತಿಗತವಾದ ರಾಜನಿಗೆ ಹೆಸರಿರ್ತಾ ಇರಲಿಲ್ಲ. ಹರಿಹರನಿಗೆ ಅವನ ಸಹೋದರರ ಸಹಕಾರ ಚೆನ್ನಾಗಿ ದೊರಕ್ತು. ಇದೇ ಅಲ್ವೇನ್ರಿ, ಒಂದು ಸಂಸಾರ ಚೆನ್ನಾಗಾಗಬೇಕು ಅಂದ್ರೆ ಮನೆಯವ್ರ ಸಪೋರ್ಟ್ ಚೆನ್ನಾಗಿರ್ಬೇಕು. ಮನೆ ಗೆದ್ದು ಮಾರು ಗೆಲ್ಲು ಅಂತ. ಅಣ್ಣ ತಮ್ಮದಿರು ಚೆನ್ನಾಗಿದ್ರೆ ವಿಜಯನಗರದಂಥ ಸಾಮ್ರಾಜ್ಯ ಕಟ್ಬೋದು. ನೀವು ಇದನ್ನ ಹೇಳ್ಬೋದು ನಿಮ್ಮ ಮನೆಗಳಲ್ಲಿ. ಅಣ್ಣ ತಮ್ಮದಿರು ಚೆನ್ನಾಗಿದ್ರೆ ವಿಜಯನಗರದಂಥ ಸಾಮ್ರಾಜ್ಯ ಕಟ್ಬೋದು. ಅಣ್ಣ ತಮ್ಮದಿರು ಕಿತ್ತಾಡ್ಕೊಂಡ್ರೆ ದಾಯಾದಿಗಳಾಗ್ಬೋದು ಅಷ್ಟೇ ಕಣ್ರಿ ಬದುಕು ಅಲ್ವಾ? ಹರಿಹರನಿಗೆ ತನ್ನ ಸೋದರರ ಸಹಕಾರ ತುಂಬಾ ಚೆನ್ನಾಗಿ ದೊರಕಿತು. ಅವರನ್ನ ಬೇರೆ ಬೇರೆ ಪ್ರಾಂತ್ಯಗಳ ಗವರ್ನರ್ಗಳನ್ನಾಗಿ ನೇಮಕ ಮಾಡಲಾಗಿತ್ತು. ಅವನು ಎಲ್ಲ ಕಡೆನೂ ನೋಡ್ಕೋಬೇಕಲ್ಲ, ಎಲ್ಲ ಕಡೆನೂ ಗವರ್ನರ್ಗಳನ್ನಾಗಿ ನೇಮಿಸ್ತಾನೆ. ಕಂಪಣ್ಣನು ಆಂಧ್ರ ಪ್ರದೇಶದ ನಲ್ಲೂರು ಮತ್ತು ಕಡಪ ಜಿಲ್ಲೆ, ಅಂದ್ರೆ ನೋಡ್ರಿ ಎಲ್ಲಿವರೆಗಿತ್ತು ನಮ್ದು ಅಂತ. ವಿಜಯನಗರ ಸ್ಥಾಪನೆ ಆದಾಗ ಒಂದನೇ ಹರಿಹರ ಬಂದಾಗ್ಲೇನೆ ಆಂಧ್ರ ಪ್ರದೇಶ ನಮ್ಮದು, ನಲ್ಲೂರು ಮತ್ತು ಕಡಪ ಜಿಲ್ಲೆ ಒಳಗೊಂಡಂತೆ ಉದಯಗಿರಿ ರಾಜ್ಯದ ರಾಜ್ಯಪಾಲ. ಯುವರಾಜನಾದ ಬುಕ್ಕ ದ್ವಾರ ಸಮುದ್ರದಲ್ಲಿ ಇದ್ಕೊಂಡು ಮಧ್ಯ ಪ್ರಾಂತ್ಯವನ್ನು, ದ್ವಾರ ಸಮುದ್ರದಲ್ಲಿ ಯಾಕೆ ಯುವರಾಜನಾದ ಬುಕ್ಕ ಅಂದ್ರೆ ಅವ್ನು ನೆಕ್ಸ್ಟ್ ರಾಜ ಆಗೋನು. ಒಂದನೇ ಹರಿಹರ ರಾಜ್ಯ ಆಳ್ತಾ ಇದ್ದ. ನೆಕ್ಸ್ಟ್ ಯುವರಾಜನಾದ ಬುಕ್ಕ, ಯಾಕೆಂದ್ರೆ ಅವನೇ ಬಲಭುಜ ಹರಿಹರನಿಗೆ. ಅವನನ್ನು ದ್ವಾರ ಸಮುದ್ರ, ದ್ವಾರ ಸಮುದ್ರ ಯಾವ್ದು? ಹಳೇಬೀಡು. ದ್ವಾರ ಸಮುದ್ರದ ಮಹಾಮಂಡಲೇಶ್ವರ ಯಾರು? ಮೂರನೇ ವೀರಬಲ್ಲಾಳ. ಅವನೆಲ್ಲಿ ಇಲ್ವಲ್ಲ, ತೀರ್ಕೊಂಡಲ್ಲ. ಹಂಗಾಗಿ ದ್ವಾರ ಸಮುದ್ರ ವಿಜಯನಗರಕ್ಕೆ ಬಂತು. ಅರ್ಥ ಆಯ್ತಾ? ದ್ವಾರ ಸಮುದ್ರದ ರಾಜ್ಯಪಾಲನಾಗಿದ್ದ ಮಾರಪ್ಪ ಅನ್ನೋನು ಪಶ್ಚಿಮ ಕರಾವಳಿಯ ಮೇಲೆ, ವೆಸ್ಟರ್ನ್ ಘಾಟ್ಸ್ ಅದ್ರ ಮೇಲೆ ರಾಜ್ಯಪಾಲ. ಅವನ ರಾಜಧಾನಿ ಚಂದ್ರಗುಪ್ತಿ. ಮುದ್ದಪ್ಪನು ಮುಳುಬಾಗಿಲಿನಿಂದ ಆಡಳಿತ ನಡೆಸ್ತಾ ಇದ್ದ. ಮುದ್ದಪ್ಪ ಅನ್ನೋನು ಇನ್ನೊಬ್ಬ ಮುಳುಬಾಗಿಲು, ನಮ್ಮ ಮುಳುಬಾಗಿಲಿನಿಂದ ಅವನು ಅಕಾಲ ಮರಣವನ್ನಪ್ಪಿದಂತೆ ತೋರುತ್ತದೆ. ಮುದ್ದಪ್ಪ ಅನ್ನೋನು ಅಕಾಲ ಮರಣವನ್ನಪ್ಪಿಟ್ಟ, ಅಕಾಲ ಮರಣವನ್ನಪ್ಪಿದಂತೆ ತೋರುತ್ತದೆ ಅವನು. ಆದರೆ ಅಪ್ರತಿಮನೂ ಜಯಶಾಲಿಯಾದವನು, ಸಮರ್ಥ ನಾಯಕನು, ಸಂಘಟನಾ ಶಕ್ತಿಯುಳ್ಳವನು ಆಗಿದ್ದನು. ಮಧುರೈನ ಸುಲ್ತಾನ ಹಾಗೂ ಉತ್ತರ ಆರ್ಕಾಟಿನಲ್ಲಿ ಪಡೈಬೀಡಿನ ನಾಯಕ ಸಂಭವರಾಯ ಇವರಿಬ್ಬರು ತಮ್ಮ ಸಂಸ್ಥಾನಗಳನ್ನು ಉಳಿಸಿಕೊಂಡಿದ್ರು. ಮುಂದೆ ಒಂದನೇ ನೋಡ್ರಿ, ಇದು ಇಲ್ಲಿ ಇದು ಬಹಳ ಇಂಪಾರ್ಟೆಂಟ್. ಈ ಕತೆ ಹೇಳಿ ಇವತ್ತಿನ ಸ್ಟೋರಿ ನಾನು ಒಂದು ಕೊನೆ ಹಾಡ್ತೀನಿ.
ಮಧುರೈ ಸುಲ್ತನೇಟ್ ಈಗ ನಾನು ಹೇಳಿದ್ನಲ್ಲ, ಮಧುರೈ ಸುಲ್ತನೇಟು ನಮ್ಮ ಮೂರನೇ ವೀರಬಲ್ಲಾಳ ಮಹಾರಾಜರನ್ನ ಬರ್ಬರವಾಗಿ ಕೊಲೆಗೈದ್ರಲ್ರಿ. ಮಧುರೈ ದೇವಸ್ಥಾನ, ಮಧುರೈ ಮೀನಾಕ್ಷಿ ದೇವಸ್ಥಾನದಲ್ಲಿ 60 ವರ್ಷಗಳ ಕಾಲ ದೀಪ ಹಚ್ಚದೇ ಇದ್ದಂಗೆ ಮಾಡಿದ್ರು ರೀ ಇವರು. ಮಧುರೈ ಮೀನಾಕ್ಷಿ ಟೆಂಪಲ್ ಅಲ್ಲಿ 60 ಇಯರ್ಸ್ ನೋ ದೀಪ. ಇದರ ಸೇಡನ್ನ ತೀರಿಸಿದವನು ಯಾರು? ಒಂದನೇ ಬುಕ್ಕನ ಮಗ ಎರಡನೇ ಕಂಪಣ, ಕುಮಾರ ಕಂಪಣ ಅಂತ ಅವನ ಹೆಸರು. ಈ ಕುಮಾರ ಕಂಪಣ ನಾವು ಕನ್ನಡಿಗರೆಲ್ಲ ಹೆಮ್ಮೆ ಪಟ್ಕೋಬೇಕಾದಂತ ರಾಜ. ಒಂದನೇ ಬುಕ್ಕನ ಮಗ ಎರಡನೇ ಕಂಪಣ. ಎರಡನೇ ಕಂಪಣ ಯಾಕೆಂದ್ರೆ ಬುಕ್ಕನ ತಮ್ಮ ಒಬ್ಬ ಕಂಪಣ ಅಂತಿದ್ನಲ್ಲ, ಹಂಗಾಗಿ ಬುಕ್ಕನ ಮಗ ಎರಡನೇ ಕಂಪಣ. ಇವರ ಹೆಸರು ಹಂಗೆ ರಿಪೀಟ್ ರಿಪೀಟ್, ರಮೇಶ್ ಸುರೇಶ್ ಮಹೇಶ್ ರಮೇಶ್ ಸುರೇಶ್ ಮಹೇಶ್, ಇದೆ ಹಿಂಗೆ ಸುತ್ತಾಡ್ತಾ ಇರೋದು ಇವರು. ಸೊ ಹಂಗಾಗಿ ಒಂದನೇ ಬುಕ್ಕ, ಬುಕ್ಕನ ಮಗ ಎರಡನೇ ಕಂಪಣ, ಇವರನ್ನ ದಂಡೆತ್ತಿ ಹೋಗಿ ಮಧುರೈ ಸುಲ್ತಾನನ್ನ ಗುದ್ದಿ ಗುದುಮಿ ಸೋಲಿಸ್ತಾನೆ. ಮೂರನೇ ವೀರಬಲ್ಲಾಳನ ಸಾವಿನ ಸೇಡನ್ನ ತೀರ್ಸ್ಕೊತಾನೆ. ಮಧುರೈ ದೇವಸ್ಥಾನದಲ್ಲಿ ಕುಮಾರ ಕಂಪಣನ ಹೆಸರನ್ನ ಹಾಕಿದಾರ್ರೀ. ಮಧುರೈ ದೇವಸ್ಥಾನಕ್ಕೆ ಹೋದಾಗ ನೀವು ಅವನನ್ನು ನೋಡ್ಬೇಕು, ಆ ಹೆಸರನ್ನ ಒಂದ್ಸಲಿ ಮುಟ್ರಿ, ನಾವು ಕನ್ನಡಿಗರು ಅಂತ ಹೆಮ್ಮೆ ಪಟ್ಕೊಳ್ರಿ. ಕನ್ನಡಿಗರು ಮಧುರೈ ದೇವಸ್ಥಾನದ ಬಾಕಲು ತೆಗೆಸಿ ದೀಪ ಹಚ್ಚಿದ್ ನಾವು ರೀ ಕನ್ನಡಿಗರು. ನಾವು ಕುಮಾರ ಕಂಪಣ, ಒಂದನೇ ಬುಕ್ಕನ ಮಗ ಕುಮಾರ ಕಂಪಣ ದಂಡೆತ್ತಿ ಹೋಗಿ ಮಧುರೈ ಸುಲ್ತಾನೇಟನ್ನು ತೀಡಿ ಗುದ್ದಿ ಗುದುಮಿ ಸೋಲ್ಸಿ ಮಧುರೈನನ್ನ ಈ ಕಪಿಮುಷ್ಟಿಯಿಂದ ಬಿಡಿಸಿ ಅದನ್ನ ತಮ್ಮ ವಿಜಯನಗರಕ್ಕೆ ಸೇರಿಸ್ಕೊಳ್ತಾರೆ. ಮಧುರೈ ಮೀನಾಕ್ಷಿ ಮತ್ತೆ ವೈಭವದಿಂದ ಮೆರಿತಾಳ್ರಿ. ಅದಕ್ಕೆ ನಾವು ಕಾರಣ. ಹರಿಹರನು ಅಲ್ಲಿವರೆಗೆ ಹೋಗಿ ತನ್ನ ರಾಜ್ಯವನ್ನು ಸ್ಥಾಪಿಸಿದ್ದು ಮಾತ್ರವಲ್ಲದೆ ಉತ್ತಮ ಸರ್ಕಾರವನ್ನು ರೂಪಿಸಿ ರಾಜ್ಯದಲ್ಲಿ ಶಾಂತಿ ಸುಭದ್ರತೆಗಳು ನಿಲ್ಲುವಂತೆ ಮಾಡಿ ಅನಾಯಕ ಪರಿಸ್ಥಿತಿಯನ್ನು ಹೋಗಲಾಡಿಸಿ ಸುವ್ಯವಸ್ಥೆಯನ್ನು ಪರಿಪಾಲಿಸಿದ ಕೀರ್ತಿ ಒಂದನೇ ಹರಿಹರನಿಗೆ ಸಲ್ಲುತ್ತದೆ. ನೋಡ್ರಿ, ಅನಾಯಕ ಪರಿಸ್ಥಿತಿ ಎಂತ ಕನ್ನಡ ಅಂದ್ರೆ ಎಷ್ಟು ಚಂದ ರೀ. ಅನಾಯಕ, ನಾಯಕನಿಲ್ಲದ ಪರಿಸ್ಥಿತಿ, ಯಾರಪ್ಪ ನಮ್ಮನ್ನು ಕಾಪಾಡೋರು ಅಂತ ಹಿಂದೂಗಳೆಲ್ಲ ಗೋಳಿರ್ತಿದ್ದಂಥ ಸಂದರ್ಭದಲ್ಲಿ ಬಂದಂಥ ಇತಿಹಾಸದ ಧ್ರುವ ತಾರೆ, ಧ್ರುವ ನಕ್ಷತ್ರ ಒಂದನೇ ಹರಿಹರ. ನೋಡ್ರಿ, ಒಂದನೇ ಬುಕ್ಕನ ಮಗ ಕುಮಾರ್. ಎಷ್ಟು ಜನ ಹೀರೋಗಳು ಇನ್ ಮುಂದೆ ಎಲ್ಲ ಹೀರೋಗಳೇ ಕಣ್ರಿ. ಎಲ್ಲ ಹೀರೋಗಳು ದಕ್ಷಿಣ ಭಾರತವನ್ನ ದಾಳಿಕೋರರಿಂದ ರಕ್ಷಿಸಿದಂಥ ಹೀರೋಗಳು ಇವರೆಲ್ಲ. ಒಂದನೇ ಹರಿಹರ, ಒಂದನೇ ಬುಕ್ಕ, ಎರಡನೇ ಕಂಪಣ. ಎಂಥ ರೋಚಕವಾದಂಥ ಕಥೆಗಳು. ನಾಳೆನೂ ಹೇಳ್ತೀನಿ.